ನಮಸ್ಕಾರ ಯೂಟ್ಯೂಬ್, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ವಿಡಿಯೋಗೆ ಚ ಸ್ವಾಗತ. ಸೊ ಈಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ಆಮೇಲೆ ಹೇಳ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ಒಂದು thank you ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ಚಾನಲ್ಗೆ ಮೂರು ಸಾವಿರ ಸಬ್ಸ್ಕ್ರೈಬರ್ ದಾಟಿದೆ. ಓಕೆ, ಸೊ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಸೊ ಇದರಿಂದ ನಮಗೂ ಇನ್ನೂ ಜಾಸ್ತಿ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಓಕೆ, ಸೊ ನನ್ನ ಲಾಸ್ಟ್ ವಿಡಿಯೋ ಮೈಸೂರಿಂದ ಪೂರಿ ಜಗನ್ನಾಥ್ಗೆ ಹೋಗಿದ್ದು, ಅಲ್ಲಿಂದ ವಾಪಸ್ ಬಂದಿದ್ದು ವಿಡಿಯೋನೇ ಲಾಸ್ಟ್ ಆಗಿದ್ದಿದ್ದು. ಆಲ್ಮೋಸ್ಟು ಟೂ ಮಂತ್ಸ್ ಆಯಿತು ನಾನು ಎಲ್ಲ ರೈಡ್ ಹೋಗಿ. ಸೊ ಈಗ ಎಲ್ಲೂ ರೈಡ್ ಹೋಗಿಲ್ಲ, ಯಾಕೆಂದರೆ ಕೆಲಸನೂ ಜಾಸ್ತಿ ಆಯಿತು ಆ್ಯಂಡ್ ಮಳೆನೂ ಜಾಸ್ತಿ ಆಯಿತು, ಮತ್ತು ಸ್ವಲ್ಪ ನಂದು ಹೆಲ್ತಲ್ಲೂ ಪ್ರಾಬ್ಲಮ್ ಆಯಿತು. ಸೊ ಆದ್ದರಿಂದ ಎಲ್ಲೂ ರೈಡ್ ಹೋಗಿಲ್ಲ. ಇವತ್ತು ಎಲ್ಲೂ ರೈಡ್ ಹೋಗ್ತಾಯಿಲ್ಲ ನಾನು, ಬಟ್ ಆದ್ರೂ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇರೋ ಜಾಗಕ್ಕೆ ಹೋಗೋ ದಾರಿ ತುಂಬ ಚೆನ್ನಾಗಿದೆ. ಸೊ ಆ ದಾರಿ ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ದಾರಿಲಿ ಹೋದರೆ ನಾನು ಓಡಾಡೋದು ಎರಡೇ ಕಡೆ, ಒಂದು ಮಡಿಕೇರಿಗೆ ಇಲ್ಲ ಹಾಸನ್ಗೆ. ಸೊ ಇವತ್ತು ಹಾಸನ್ಗೆ ಹೋಗ್ತಾ ಇದ್ದೀನಿ. ಸೊ ಹಾಸನಲ್ಲಿ ಕೆಲಸದ ಮೇಲೇ ಹೋಗ್ತಾ ಇರೋದು. ಸೊ ಹೇಗೂ ಕ್ಯಾಮ್ರಾ ಎಲ್ಲ ಯೂಸ್ ಮಾಡಿ ತುಂಬ ದಿನ ಆಗಿದೆ ಅಂತ ಇರೋ ಬರೋ ಕ್ಯಾಮ್ರಾ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹೆಲ್ಮೆಟ್ ಮೇಲೆ ಒಂದು ಕ್ಯಾಮ್ರಾ, ಹ್ಯಾಂಡ್ಲ್ ಮೇಲೆ ಎರಡು ಕ್ಯಾಮ್ರಾ. ಸೊ ದಾರಿ ಬ್ಯೂಟಿಫುಲ್ ಆಗಿರುತ್ತೆ, ಫುಲ್ ಗ್ರೀನರಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಸ್ಟ್ ಒನ್ ವೀಕೆಲ್ಲ ಸಿಕ್ಕಾಪಟ್ಟೆ ಮಳೆ ಆಯಿತು. ಸೊ ಅದರಿಂದ ಫುಲ್ ಗ್ರೀನರಿ ಆಗಿರುತ್ತೆ ಅಂದ್ಕೊಂಡು ಎರಡು ಕ್ಯಾಮ್ರಾ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡು ಬಾ ದಾರಿಲಿ ಹೇಗಿರುತ್ತೆ. ನಿಮಗೂ ಅದಿಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಒಂದು ಲೆವೆಲ್ಗೆ ಮೈಸೂರಿನ ಪೀಕ್ ಟ್ರಾಫಿಕ್ನೆಲ್ಲ ದಾಟಿ ಆಚೆ ಬಂದಾಯಿತು ಮೈಸೂರಿಂದ. ಸೊ ಒಂಬತ್ತು ಗಂಟೆ ಆದ್ದರಿಂದ ಟ್ರಾಫಿಕ್ ಸ್ವಲ್ಪ ಇದ್ದೇ ಇರುತ್ತೆ, ಮೇಯ್ನ್ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ. ಅದನ್ನೆಲ್ಲ ದಾಟಿ ಒಂದು ಲೆವೆಲ್ಗೆ ಈಚೆ ಬಂದಿದ್ದೀನಿ ಈಗ. ಸೊ ಇನ್ನು ದಾರಿ ನಮ್ಮದೇ. ಓಕೆ, ಸೊ ಈಗ ನಾವು ಇಲ್ವಾಲಾಗೆ ಬಂದಿದ್ದೀವಿ. ಓಕೆ, ಸೊ ನಾನು ಹೋಗ್ತಾ ಇರೋ ದಾರಿ ಸಾಗರಕಟ್ಟೆ ಮೇಲೆ ಹಾಸನ್ಗೆ ಹೋಗೋದು. ಸೊ ಇಲ್ಲಿ ಇಲವಾಲ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಈ ಬಸ್ ಸ್ಟ್ಯಾಂಡ್ ಆದಮೇಲೆ ಒಂದು ಆರ್ಚ್ ಬರುತ್ತೆ, ಅಲ್ಲಿ ರೈಟ್ ತಗೋಬೇಕು. ಲಾಸ್ಟ್ ಟೈಮು ಬಂದಾಗಲೂ ಹೇಳಿದ್ದೀನಿ, almost one one and half year ಆಗಿರ್ಬೋದು ಈ ರೋಡಲ್ಲಿ ಹೋಗಿ ನಾನು. ಸೊ ಅವಾಗಲೂ ತೋರಿಸಿದ್ದೀನಿ. ಸೊ ನೋಡೋಣ ಪುನಃ ಆ ಸಾಗರಕಟ್ಟೆ ರೋಡು ಹೇಗಿರುತ್ತೆ ಈಗ ಅಂತ. ಯಾಕಂದರೆ ಒಂದು ಸ್ವಲ್ಪ ಮಳೆ ಬಂದಾದಮೇಲೆ ಆ ರೋಡಂತೂ ಬ್ಯೂಟಿಫುಲ್ ಆಗಿರುತ್ತೆ.
ನೋಡಿ, ಅಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ಆರ್ಚು, ಅಲ್ಲಿ ರೈಟ್ ತೊಗೊಂಡು ಒಳಗಡೆ ಹೋಗಬೇಕು. ರೋಡು ಓಕೆ ಓಕೆ, ತುಂಬಾ ಚೆನ್ನಾಗಿದೆ ಅಂತ ಇಲ್ಲ, ಸಿಂಗಲ್ ರೋಡ್ ಸಿಗುತ್ತೆ ಆ್ಯಂಡ್ ಟ್ರಾಫಿಕ್ ಜಾಸ್ತಿ ಸಿಗುತ್ತೆ. ಯಾಕಂದರೆ ಆ ಕಡೆಯಿಂದ ಎಲ್ಲ ಮೈಸೂರಿಗೆ ಬರೋ ಗಾಡಿಗಳೆಲ್ಲ ಈ ಟೈಮಲ್ಲಿ ಹೊರಗಡೆ ಬರ್ತಾ ಇರ್ತವೆ. ಸೊ ಹಾಗಾಗಿ ಸ್ವಲ್ಪ ಟೂ ವೀಲರ್ ಟ್ರಾಫಿಕ್ ಜಾಸ್ತಿ ಸಿಗುತ್ತೆ. ನೋಡಿ, ಇದೇ ರೋಡದು ಗುಂಗಾಲ್ ಛತ್ರ ಅಂತ ಇದೆಯಲ್ಲ ಈ ಬೋರ್ಡು. ಸಾಗರಕಟ್ಟೆ ಇನ್ನೂ ಆರು ಕಿಲೋಮೀಟ್ರ್ ಇದೆ, ಕೆ ಆರ್ ನಗರ ಹದಿನೆಂಟು ಕಿಲೋಮೀಟ್ರ್ ಇದೆ. ಆ್ಯಕ್ಚುಲಿ ಇದನ್ನು ನಾನು ಮೆಷರ್ ಮಾಡಿಲ್ಲ. ಈ ರೋಡಲ್ಲಿ ಹೋದರೆ ಕೆ ಆರ್ ನಗರ ಹಾಸನಕ್ಕೆ ಆಲ್ಮೋಸ್ಟ್ ನಾರ್ಮಲ್ ರೋಡ್ಗಿಂತ ಒಂದು ಇಪ್ಪತ್ತು ಕಿಲೋಮೀಟ್ರ್ ಕಡಿಮೆ ಮಾ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಗೊತ್ತಿಲ್ಲ ನನಗೂ. ನಾನು ಯಾವತ್ತೂ ಮೀಟರ್ ನೋಡಿ ಗಾಡಿ ಓಡಿಸೋದಿಲ್ಲ. ಟ್ಯಾಂಕ್ ಬೇಕಾ ಪೆಟ್ರೋಲ್ ಬೇಕಾ ಹಾಕ್ಸು, ಟ್ಯಾಂಕ್ ಫುಲ್ ಮಾಡಿಸು, ಹೋಗ್ತಾ ಇರೋ. ಮೀಟರ್ ರೀಸೆಟ್ ಮಾಡ್ಕೊಳ್ಳೋದಾಗಲಿ ಇಲ್ಲ ಇಲ್ಲಿಂದ ಅಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಇದೆ ಅಂತನಾದಾಗಲಿ ಅದೆಲ್ಲ ಚೆಕ್ ಮಾಡೋಕೆ ಹೋಗೋದಿಲ್ಲ. ಸೊ ಹೇಳ್ತಾರೆ ಆ ಥರ. ಬಟ್ ಟೈಮು ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ ಈ ರೋಡಲ್ಲಿ. ಯಾಕಂದರೆ ಈ ಥರ ಸಣ್ಣ ಹಳ್ಳಿ ಒಳಗಡೆನೆ ಸಿಂಗಲ್ ರೋಡಲ್ಲೇ ಹೋಗ್ತಾ ಇರ್ತೀವಿ, ಆಪೋಸಿಟ್ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಆ್ಯಂಡ್ ಸ್ವಲ್ಪ ದೂರ ಆದಮೇಲಂತೂ ಹೊಲ ಗದ್ದೆಗಳ ಮಧ್ಯ ಒಳ್ಳೆ ಬ್ಯೂಟಿಫುಲ್ ಕರ್ವಿ ರೋಡ್ಸು, ಸೂಪರಾಗಿ ಎಂಜಾಯ್ ಮಾಡ್ಬೋದು. ಬ್ಯಾಕ್ ವಾಟ್ರ್ ಕಾಣೋಕ್ಕೆ ಶುರುವಾಗ್ತಾ ಇದೆ, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ಓ, ನೀರೆಲ್ಲ ಫುಲ್ಲು ರೆಡ್ಡಿಶ್ ಇದೆ. ಅದು ರೆಡ್ಡಿಶ್ ಎಲ್ಲ ಮಡ್ಡಿಶು. ಯಾಕಂದರೆ ಈಗ ರೀಸೆಂಟಾಗಿ ಮಳೆ ಬಂದಿರೋದ್ರಿಂದ ನೋಡಿ, ಅಲ್ಲಿ ರೀಸೆಂಟಾಗಿ ಮಳೆ ಬಂದಿರೋದ್ರಿಂದ ಎಲ್ಲ ನೀರು ಮಣ್ಣಿನ ಸಮೇತ ಬಂದಿರುತ್ತೆ. ಬಟ್ ಇನ್ನು ಮುಂದೆ ಅವರು ಇನ್ನೂ ಸೂಪರಾಗಿ ಕಾಣುತ್ತೆ. ಓ, ಜಾಸ್ತಿ ಇದೆ ಅಲ್ಲಿ. ಇಲ್ಲಿವರೆಗೆಲ್ಲ ಬಂದಿರೋದು ತುಂಬ ಅಪರೂಪ ನೋಡಿರೋದು. ನಾನು ಒಂದು ತುಂಬ ಸಲ ಈ ಕಡೆ ಬಂದಿದ್ದೀನಿ, ಬಟ್ ಇಷ್ಟೆಲ್ಲ ಬಂದಿರೋದು ನೋಡ್ತಾ ಇರೋದು ತುಂಬ ಅಪರೂಪ. ಅಲ್ಲೊಂದು ರೈಲ್ವೆ ಟ್ರ್ಯಾಕ್ ಇದೆ, ಅಲ್ಲಿ ಹಾಸನ್ಗೆ ಹೋಗೋ ಟ್ರೈನು ಅದ್ರಲ್ಲಿ ಹೋಗುತ್ತೆ. ಕೆ ಆರ್ ನಗರ ಆ್ಯಂಡ್ ಬೇರೆ ಎಲ್ಲೆಲ್ಲೋ ಹೋಗುತ್ತೆ ಟ್ರೈನಲ್ಲಂತೂ ನಾನು ಟ್ರಾವೆಲೇ ಮಾಡಿಲ್ಲ. ಸೊ ನೋಡಿ, ಇಲ್ಲಿಂದನೇ ಶುರುವಾಗಿದೆ ನೀರು. ಇಲ್ಲಿ ಹೋಗಿ ಪುನಃ ಆ ಕಡೆಯಿಂದ ಎಲ್ಲ ಬರುತ್ತದು. ನಾನು ಆ್ಯಕ್ಚುಲಿ ಡ್ರೋನ್ ಎತ್ಕೊಂಬರೋಣ ಅಂತ ಅಂದ್ಕೊಂಡೆ. ಸೊ ಡ್ರೋನ್ ತೊಗೊಂಬಂದರೆ ಪುನಃ ಟಾಪ್ ಬಾಕ್ಸ್ ಹಾಕಬೇಕು, ಅದಾದಮೇಲೆ ಅದಕ್ಕೆ ನಿಲ್ಲಿಸ್ಕೊಂಡು ಪುನಃ ಅದ್ರದ್ದು ಎಲ್ಲ ಓಪನ್ ಮಾಡಿ ಆರಿಸಿ ವಾಪಸ್ ಕೆಳಗಡೆ ಇಳಿಸೋಕ್ಕೆ ಒಂದು ಅರ್ಧ ಗಂಟೆ. ಸೊ ಪರ್ಸ್ನಲಿ ರೈಡ್ ಅಂತ ಬಂದಾಗ ಅದೆಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಆನ್ ಡ್ಯೂಟಿ ಹೋಗ್ತಾ ಇರೋದ್ರಿಂದ ಟೈಮ್ ಟು ಟೈಮ್ ಏನು ಬೇಕು ಅದೆಲ್ಲ ಕರೆಕ್ಟಾಗಿ ಆಗಿಬಿಟ್ರೆ ಭಾರಿ ಚೆನ್ನಾಗಿರುತ್ತೆ. ಸೊ ಅದಕ್ಕೇ ತರಲಿಲ್ಲ. ನೋಡಿ, ಇದೇ ಸಾಗರಕಟ್ಟೆ ಬ್ರಿಡ್ಜು. ಇದೊಂಥರ ಮೈಸೂರು ಬೈಕರ್ಸ್ಗಳಿಗೆ ಪ್ಯಾರಡೈಸ್ ಇದ್ದಂಗೆ. ನೋಡಿ ಹೇಗಿದೆ, ನೀರಂತೂ ಜಾಸ್ತಿ ಇದೆ, ಬಂದಿದೆ, ಬಟ್ ಕೆಂಪಗಿದೆ, ಮಣ್ಣು ಗಿಣ್ಣು ಎಲ್ಲ ಕೊಚ್ಕೊಂಡು ಬಂದಿರುತ್ತೆ ಈಗ ಹೊಸ ನೀರಲ್ಲಿ. ಸೂಪರ್ ಅಲ್ಲ.
ಒಂದ್ಸಲಿ ಅರ್ಲಿ ಮಾರ್ನಿಂಗ್ ಬಂದಿದ್ದೆ ನಾನು. ಆ ಟ್ರ್ಯಾಕ್ ಮೇಲೆ ಟ್ರೈನು ಹೋಗ್ತಾ ಇತ್ತು, ಈ ಕಡೆ ವೆಹಿಕಲ್ಸ್ಗಳು ಓಡಾಡ್ತಾ ಇತ್ತು. ಒಂಥರ ಏನೋ ಖುಷಿ ಆಗಿತ್ತದು ನೋಡೋಕ್ಕೆ. ಸೂಪರ್. ಈ ಬ್ರಿಡ್ಜ್ ಮೇಲೆ ಇಲ್ಲಿಗೆ ಬರ್ತಾರೆ. ಇದು ನೆಕ್ಸ್ಟು ಒಂದೆರಡು ಕಡೆ ಮೀನೆಲ್ಲ ಸಿಗುತ್ತೆ, ಅಲ್ಲಿ ತಿನ್ಕೊಂಡು ಆ ಕಡೆ ಎಲ್ಲ ಮೀನು ಹಿಡಿತಾ ಇರ್ತಾರೆ. ಇವತ್ತು ಯಾರೋ ಕಾಣಿಸ್ತಲ್ಲ, ಹಾಂ ಇದ್ದಾರೆ ಆ ಕಡೆ. ಸೊ ಅಲ್ಲಿ ಎಲ್ಲ ಫಿಶ್ ತಿನ್ಕೊಂಡು ಆರಾಮಾಗಿ ವಾಪಸ್ ಹೋಗ್ತಾರೆ. ಸೊ ಇದೊಂಥರ ಅದಕ್ಕೆ ಹೇಳಿದ್ದು ಮೈಸೂರು ಬೈಕರ್ಸ್ಗಳಿಗೆ ಪ್ಯಾರಡೈಸ್ ಇದ್ದಂಗೆ ಇದು ಅಂತ. ನೋಡಿ ಆ ಕಡೆನೂ ಎಷ್ಟೋ ನೀರಿದೆ. ಸೊ ಇಲ್ಲಿಗೆ ಸಾಗರಕಟ್ಟೆ ಮುಗೀತು. ನೋಡಿ ಇದು ಒಂದು ಫಿಶ್ ಸ್ಟಾಲು. ಇಲ್ಲಿ ಫ್ರೆಶ್ ಆಗಿ ಫಿಶ್ ಎಲ್ಲ ಹಿಡಿದು ಸೆಲ್ ಮಾಡ್ತಾ ಇರ್ತಾರೆ. ಇಲ್ಲಿಂದ ಸ್ವಲ್ಪ ಕರ್ವಿ ರೋಡ್ಗಳು ಶುರುವಾಗುತ್ತೆ. ಗ್ರೀನರಿ ಕಾಣೋದಕ್ಕೆ ಶುರುವಾಯಿತು, ಬಟ್ ಇನ್ನೂ ಅಷ್ಟು ಇಲ್ಲ. ಸೀಸನ್ ಈಗ ಶುರುವಾಗ್ತಾ ಇದೆ ಅನಿಸುತ್ತೆ. ಈಗೆಲ್ಲ ಭತ್ತದ ಗದ್ದೆಗೆಲ್ಲ ನಾಟಿ ಮಾಡೋಕ್ಕೆ ಶುರು ಮಾಡಿರ್ತಾರೆ. ಯಾಕಂದರೆ ಮಳೆ ಬಂದು ಒಂದು ವಾರ ಆಗಿದೆ. ಈ ಸಲ ನೀರು ಚೆನ್ನಾಗಿದೆ, ಮಾನ್ಸೂನುವೇ ಸ್ವಲ್ಪ ಬೇಗನೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇದೇ ಥರ ಫುಲ್ಲು ಹಿಂಗೆ ಸಣ್ಣ ರೋಡು, ಕರುಗಳು ಜಾಸ್ತಿ. ಆ ಕಡೆಲ್ಲ ಏನು ಸೂಪರಾಗಿ ಕಾಣುತ್ತೆ. ಈ ರೋಡಲ್ಲಿ ಬರೋದೇ ಒಂಥರ ಮಜಾಪ್ಪ. ಫುಲ್ ಪೀಸಾಗಿ ಕಾಮ್ ಆ್ಯಂಡ್ ಕೂಲಾಗಿ ಹೋಗ್ತಾ ಇರ್ಬೋದು. ಯಾಕಂದರೆ ಆ ರೋಡಲ್ಲಾದರೆ ಸ್ಟ್ರೈಟ್ ಹೈವೇ, ಓ ಹೊಡೆದ್ಬಿಡೋಣ, ನೂರು ಮುಟ್ಟೋಣ, ನೂರೈದು ಮುಟ್ಟೋಣ, ನೂರತ್ತು ಮುಟ್ಟೋಣ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಈ ರೋಡಲ್ಲಿ ಆ ಸ್ಪೀಡ್ಗೆ ಚಾನ್ಸೇ ಇಲ್ಲ. ಈ ಥರ ಅಕ್ಕಪಕ್ಕದ್ದು ನೇಚರ್ನ ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಹೋಗ್ತಾ ಇರ್ಬೋದು. ಆ ಕೆಲಸ ಶುರುವಾಗಿದೆ ಆಗಲೇ. ಭತ್ತದ ಗದ್ದೆಗಳು ಇಲ್ಲೂ ಅಷ್ಟೇ, ಎಲ್ಲ ಒಂದು ರೌಂಡು ಮಣ್ಣೆಲ್ಲ ಉಲ್ಟಾ ಮಾಡಿ ಇನ್ನೇನು ಬಿತ್ತನೆ ಶುರು ಮಾಡ್ತಾರೆ. ಇನ್ನೊಂದು ಟೂ ಮಂತ್ಸ್ ಬಿಟ್ಟು ಬಂದರೆ ಮಾತ್ರ ಈ ರೋಡಲ್ಲಿ ಅಲ್ಟಿಮೇಟಾಗಿರುತ್ತೆ ವ್ಯೂಗಳು. ಇದೇ ಮಜಾ ಈ ರೋಡಲ್ಲಿ ಬಂದರೆ. ನಿಧಾನಕ್ಕೆ ಗಾಡಿನ ಹೆಂಗಂದ್ರೆ ಹಂಗೆ ಆರಾಮಾಗಿ ಓಡಿಸ್ಕೊಂಡು ಬರ್ಬೋದು. ನೋಡಿ ನಾನು ಅಂದ್ಕೊಂಡಿದ್ದೆ ಆಲ್ಮೋಸ್ಟ್ ಎಲ್ಲ ಗ್ರೀನಿಶ್ ಆಗಿರುತ್ತೆ ಅಂತ. ಸೊ ಬಟ್ ಪರವಾಗಿಲ್ಲ, ನಾನು ಅಂದ್ಕೊಂಡಂಗೆ ಅಂತ ಇಲ್ಲ, ಬಟ್ ಒಂಥರ ಚೆನ್ನಾಗೇ ಅನ್ನಿಸ್ತಾ ಇದೆ. ಸೊ ಇದೇ ಥರ ಇನ್ನೊಂದು ನೆಕ್ಸ್ಟು ನಾನು ಟೂ ಮಂತ್ಸ್ ಆದಮೇಲೆ ಬರ್ತೀನಿ, ನೋಡೋಣ. ಇವಾಗಲೂ ಅದಕ್ಕೂ ಹೆಂಗಿರುತ್ತೆ ಅಂತ ನೀವೇ ಕಂಪೇರ್ ಮಾಡಿ ನೋಡ್ಬೋದು.
ಇದಂತೂ ಸೂಪರಾಗಿ ಕಾಣುತ್ತೆ. ಈ ಒಂಥರ step by step step by step ಇರೋದು. ನಾವಂತೂ ಚೈನಾ ಆಗಲಿ ಇಲ್ಲ ಅಸ್ಸಾಂ ಕಡೆ ಆಗಲಿ ಎಲ್ಲೂ ಹೋಗಿಲ್ಲ, ಅಲ್ಲೆಲ್ಲ ಹಿಂಗೇನೆ ಸ್ಟೆಪ್ ಬೈ ಸ್ಟೆಪ್ ಅಗ್ರಿಕಲ್ಚರ್ ಮಾಡ್ತಾರೆ. ಸೊ ಹಾಗೇನೆ ನೋಡಿ, ದೂರದಿಂದ ನೋಡೋದು ಏನು ಸಕ್ಕತ್ತಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ. ಸೊ ಇಲ್ಲಿಂದ ರೋಡ್ಗಳಲ್ಲಿ ಟರ್ನಿಂಗ್ಗಳು ಜಾಸ್ತಿ ಬರುತ್ತೆ. ಒಂದು ಸ್ವಲ್ಪ ರೋಡು ಹಾಳಾಗಿದೆ ಅನಿಸುತ್ತೆ, ನೋಡುವ. ಆ್ಯಂಡ್ ಮಳೆ ಬಂತಾ ಇದ್ದರೆ, ಇಲ್ಲ ಮಳೆ ಬಂದು ಒಂದು ಟೂ ಅವರ್ಸು ಈ ರೋಡಲ್ಲಿ ಬರೋಕ್ಕೆ ಹೋಗ್ಬಿಡಿ, ಯಾಕೆಂದರೆ ಈ ಬ್ರಿಡ್ಜಲ್ಲಿ ನೀರು ನಿಂತ್ಕೊಂಡ್ಬಿಡುತ್ತೆ, ಬೈಕ್ಗಳು ಹೋಗೋದು ಭಾರಿ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ಒಂದಷ್ಟು ಲಾರಿಗಳ ಇಲ್ಲ ಸ್ವಲ್ಪ ಬೇರೆ ಫೋರ್ ವೀಲರ್ಗಳೆಲ್ಲ ಓಡಾಡಿದ್ಮೇಲೆ ಆ ನೀರು ಖಾಲಿ ಆಗುತ್ತೆ. ಇಷ್ಟೇ ಚಿಕ್ಕದು ಬ್ರಿಡ್ಜು. ಆಹಾ, ಸೂಪರಾಗಿದೆ. ಎರಡೂ ಕಡೆನೂ ಡೌನ್ ಇರೋದ್ರಿಂದ ನೀರು, ಮಳೆ ನೀರೆಲ್ಲ ಬಂದು ಅಲ್ಲೇ ನಿಂತಿರುತ್ತೆ. ನಾನೊಂದ್ಸಲಿ ಬಂದು ಸಿಗಾಕೊಂಡಿದ್ದೆ, ಒನ್ ಅವರ್ ವೆಯ್ಟ್ ಮಾಡಿ ಆಮೇಲೆ ನೀರು ಕಡಿಮೆ ಆದಮೇಲೆ ಹೋಗಿದ್ದು ನಾನು. ನೋಡಿ ಇಲ್ಲಿ ಎದುರುಗಡೆ ಎಲ್ಲ ಏನು ಸೂಪರಾಗಿದೆ. ಅಲ್ಲೂ ಅಷ್ಟೇ, ಅಲ್ಲೂ ಸಕ್ಕತ್ತಾಗಿದೆ ಆ ಸೈಡು. ಇದೆಲ್ಲ ಹೋಗ್ತಾ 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 step by step step by step ಶುರುವಾಗುತ್ತೆ. ಅದು ಭತ್ತದ್ದು ತ ಬಂದಿರುತ್ತಲ್ಲ, ಏನು ಸಖತ್ತಾಗಿರುತ್ತೆ ಅಂದರೆ ನೋಡ್ತಾ ಇಲ್ಲೇ ನಿಂತ್ಕೊಂಬಿಡೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಈ ಜಂಕ್ಷನಲ್ಲಿ ರೈಟ್ ತಗೋಬೇಕು ನಾವು ಹಾಸನ ಕಡೆಗೆ ಹೋಗೋದಕ್ಕೆ. ಲೆಫ್ಟ್ ತೊಗೊಂಡ್ರೆ ವಾಪಸ್ ಕೆ ಆರ್ ನಗರ ಕಡೆಗೆ ಹೋಗುತ್ತದು, ಅದೊಂದು ನೆನ್ಪಿಟ್ಕೊಳ್ಳಿ. ಆಹಾ, ಲಾಸ್ಟ್ ಟೈಮ್ ಬಂದಾಗಲೂ ಹೀಗೆ ಇತ್ತು ರೋಡು, ಈ ಸಲ ಇನ್ನು ಸ್ವಲ್ಪ ಜಾಸ್ತಿ ಹಾಳಾಗಿದೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಬ್ರಿಡ್ಜ್ ಮೇಲೆ ಕೆ ಆರ್ ನಗರದಿಂದ ಬರ್ತೀವಿ, ಅಲ್ಲಿ ನಿಲ್ಲಿಸ್ಕೊಳ್ಳೋಣ ಇಲ್ಲಿ. ಸೊ ಅದೇ main K R Nagar Hassan highway connect ಆಗ ಹೈವೇನೇ ಅದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಪುರ, ಅದೇ ಅರ್ಕೇಶ್ವರ ಟೆಂಪಲ್ಲು. ಓಕೆ, ಅದೊಂದು ಎಂಟುನೂರು ವರ್ಷದ ಹಳೆಯ ದೇವಸ್ಥಾನ, ಒಳ್ಳೆ ವೈಬ್ಸ್ ಚೆನ್ನಾಗಿದೆ ಆ ದೇವಸ್ಥಾನದಲ್ಲಿ. ಸ್ಟೋರಿ ಏನಂದರೆ, ಸೊ ಯಾವುದೋ ಹರಕೆ ಮಾಡ್ಕೊಂಡಿದ್ದು ಗಿಣಿಗಳು ಮರ್ತೋಗಿದ್ರೆ ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ಅದೆಲ್ಲ ಮಾಫಿ ಅಂತ ಹೇಳುತ್ತೆ ಹೇಳ್ತಾರೆ. ಹಾಗೆ ಎಲ್ಲ ಅಂತೆಕಂತೆಗಳ ಕತೆಗಳಲ್ಲೇ ಬರೋದು. ನೋಡಿ, ಹೈವೇ ಬಂದು ಕನೆಕ್ಟ್ ಆಗ್ತಾ ಇದೆ. ಇಲ್ಲಿಗೆ ನಾವು ಕೆ ಆರ್ ನಗರನ ದಾಟಿ ಹೊರಗಡೆ ಬಂದಾಯಿತು. ಇಲ್ಲೊಂದು ಬೋರ್ಡ್ ಕಾಣುತ್ತೆ, ಸನ್ಯಾಸಿಪುರ ಅಂತ. ಇಲ್ಲಿ ಹಾಂ ಅಲ್ಲಿ. ಸೊ ಆ ಕಡೆಗೆ ನಾವು ಲೆಫ್ಟಿಗೆ ಬಂದರೆ ಸಾಗರಕಟ್ಟೆ ದಾರಿಗೆ ಹೋಗುತ್ತೆ. ಸಾಗರಕಟ್ಟೆ ಅಂತ ಎಲ್ಲೂ ಬೋರ್ಡ್ ಹಾಕಿಲ್ಲ, ಸನ್ಯಾಸಿಪುರ ಅಂತ ಬೋರ್ಡ್ ಹಾಕಿದ್ದಾರೆ. ಅದೆಲ್ಲಿ ಬರುತ್ತೆ ಏನು ಅಂತ ಗೊತ್ತಿಲ್ಲ, ಬಟ್ ಆ ದಾರಿಲಿ ಬರಬೇಕು. ರೈಲ್ವೆ ಟ್ರ್ಯಾಕ್ ದಾಟಿದ್ಮೇಲೆ ಲೆಫ್ಟ್ಗೆ ಹೋದರೆ ಸಾಗರಕಟ್ಟೆ. ಸೊ ಚೆನ್ನಾಗಿತ್ತು ಅಂತ ಅನ್ಕೊತೀನಿ ನಿಮಗೆ ಈ ಸಾಗರಕಟ್ಟೆ ರೋಡು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಯಾರ್ಯಾರು ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನೋಟಿಫಿಕೇಷನ್ ಬಂದಾಗ ದಯವಿಟ್ಟು ಒಂದ್ಸಲಿ ವಿಡಿಯೋನ ನೋಡಿ ಎನ್ಕರೇಜ್ ಮಾಡಿ. ಲಾಸ್ಟ್ ವಿಡಿಯೋದಲ್ಲೂ ಹೇಳ್ತಾ ಇದ್ದೆ, ಈ ಮರ ಯಾವಾಗಲೂ ಹೀಗೆ ಗ್ರೀನಿಶ್ ಆಗಿರುತ್ತೆ ಅಂತ. ಸಮ್ಮರಲ್ಲೂ ತೋರಿಸಿದ್ದೀನಿ, ಫುಲ್ ಗ್ರೀನ್ ಆಗಿರುತ್ತೆ. ಈಗಲೂ ನೋಡಿ ಎಷ್ಟು ಗ್ರೀನಾಗಿ ಫುಲ್ ರೌಂಡಾಗಿರುತ್ತೆ. ಇದೊಂಥರ ಸೂಪರ್ ಅದು. ಆ ಮರ ನೋಡೋಕ್ಕೇ ಒಂಥರ ಖುಷಿ. ಅದರೊಳಗೆ ಎಷ್ಟು ಪ್ರಾಣಿಗಳಿದೆಯೋ, ಸಾರಿ ಎಷ್ಟು ಪಕ್ಷಿಗಳು ಗೂಡು ಕಟ್ಕೊಂಡಿದೆಯೋ ಏನೋ, ಯಾವಾಗಲೂ ಹಾಗೆ ಇರುತ್ತೆ ಮರ. ಇಲ್ಲಿಂದ ಒಂಥರ ರೋಡ್ ಇದು. ಈ ಕಡೆ ರೋಡ್ ಹಾಳಾಗೋಗಿದೆ, ಬರೀ ಲೆಫ್ಟ್ ಸೈಡ್ ಮಾತ್ರ ಚೆನ್ನಾಗಿದೆ, ಗಾಡಿಗಳೆಲ್ಲ ನಿಧಾನಕ್ಕೆ ಹೋಗ್ತಾ ಇರುತ್ತೆ. ಬಟ್ ಹಾಗೆ ಅದೇ ರೀತಿ ಮೇಲ್ ನೋಡಿ ಏನು ಸೂಪರ್ ಆಗಿರುತ್ತೆ. ಸೊ ಇದು ಲಾಸ್ಟ್ ನಾನು ಪೂರಿ ಜಗನ್ನಾಥ್ ವಿಡಿಯೋದಲ್ಲಿ ನಾವು ಪೂರಿಗೆ ಹೋಗಬೇಕಾದ್ರೆ ರಾತ್ರಿ ಹೊತ್ತಲ್ಲಿ ಇಂಥ ರೋಡ್ ಸಿಕ್ಕಿತ್ತು, ಬ್ಯೂಟಿಫುಲ್ ಆಗಿದೆ. ಸೊ ಆ ಸೀರೀಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ಪ್ಲೇಲಿಸ್ಟಲ್ಲಿ ವಿಡಿಯೋಗಳಿರುತ್ತೆ, ದಯವಿಟ್ಟು ಹೋಗಿ ನೋಡಿ. ಮೈಸೂರಿಂದ ಪೂರಿ ಜಗನ್ನಾಥ್ಗೆ ಹೋಗಿರೋದು ನಾವೇ ಫಸ್ಟು. ನನ್ನ ಜೊತೆ ಪ್ರಣಾಮ್ ಅಂತ ಗೊತ್ತು ನಿಮಗೆ, ಅವ್ರು ಬಂದಿದ್ದರು. ಆಮೇಲೆ ಶಶಾಂಕ್ ಅಂತ ಇನ್ನೊಬ್ಬರು ಬಂದಿದ್ದರು. ಸೊ ಮೂರು ಜನ ಮೈಸೂರಿಂದ ಪೂರಿ ಜಗನ್ನಾಥ್ಗೆ ಬೈಕಲ್ಲಿ ಹೋಗಿರೋದು ನಾವೇ ಫಸ್ಟು. ಓಕೆ, ನೋಡ್ಕೊಂಬನ್ನಿ, ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ಹೋಗಿದ್ದೀವಿ. ಆರು ದಿನದ ಟ್ರಿಪ್ ಅದು, ಮಸ್ತ್ ಎಂಜಾಯ್ ಮಾಡ್ಕೊಂಡು ಬಂದು. ಆ್ಯಂಡ್ ಲಾಸ್ಟ್ ಡೇ ವಾಪಸ್ ಬರ್ಬೇಕಾದ್ರೆ ವಿಶಾಖಪಟ್ಟಣಮಿಂದ ಮೈಸೂರಿಗೆ ಸಾವಿರದ ಇನ್ನೂರು ಕಿಲೋಮೀಟ್ರ್ಗಳನ್ನ ನಾನ್ ಸ್ಟಾಪಾಗಿ ಹೊಡ್ಕೊಂಬಂದೆ ನಾನು. ಸೊ ನೋಡಿ ಆ ವಿಡಿಯೋನ, ಚೆನ್ನಾಗಿದೆ. ಇದು ಯಾವ ಊರು ಗೊತ್ತಾ ನಿಮಗೆ? ನಮ್ಮ ರಾಕಿ ಬಾಯ್ ಅವರ ಊರು. ಗೊತ್ತಾಗ್ಲಿಲ್ವಾ? ರಾಧಾಕೃಷ್ಣಪ್ಪ ಬೇರಿಯಾ. ಎಸ್, ಇದು ಬೇರಿಯಾ ಅನ್ನೋ ಊರು.
ಓಕೆ, ಸೊ ಇಲ್ಲಿ ಲೆಫ್ಟ್ ಹೋದರೆ ಸಾಲಿಗ್ರಾಮ, ರಾಮನಾಥಪುರ, ಕೊಣನೂರು ಆ್ಯಂಡ್ ಸಾಲಿಗ್ರಾಮ ಆದಮೇಲೆ ಕೇರಳಪುರ ಅಂತ ಒಂದು ಬರುತ್ತೆ. ಸೊ ಆ ಥರ ರೈಟ್ ಹೋದರೆ ಕೆ ಆರ್ ಪೇಟೆ, ಕಿಕ್ಕೇರಿ, ಚನ್ನರಾಯಪಟ್ಟಣ ಹೆಂಗೆಂಗೋ ಹೋಗ್ಬೋದು. ಸ್ಟ್ರೈಟ್ ಹೋದರೆ ಹಾಸನ, ವಾಪಸ್ ಹೋದರೆ ಮೈಸೂರು. ಎಲ್ಲ ವಿಡಿಯೋದಲ್ಲೂ ಇದೇ ಹೇಳ್ತಾ ಇರ್ತೀನಿ, ನೀವು ಎಷ್ಟು ಅಂತ ಕೇಳ್ತೀರಾ. ಓಕೆ, ಹೇಳಲಿಲ್ಲ ಅಂದರೆ ರಾಕಿ ಬಾಯ್ ಅವ್ರು ಬೇಜಾರು ಮಾಡ್ಕೊತಾರೆ, ನಮ್ಮೂರ ಮೇಲೆ ಹೋದ ನಮ್ಮ ಬಗ್ಗೆ ಏನು ಹೇಳಲೇ ಇಲ್ಲ ಅಂತ. ಅದಕ್ಕೆ ಒಂದ್ಸಲ ಹೇಳ್ಬಿಡೋದು, ಏನಂತೀರಾ? ಈ ರೋಡ್ ಒಂಥರ ಮಜಾ ಇದೆ. ಮಳೆ ಅಂತೂ ಇಲ್ಲ, ಒಳ್ಳೆ ವೆದರು, ಕ್ಲೌಡಿ ವೆದರು, ಮಳೆ ಬರೋ ಲಕ್ಷಣಗಳು ಯಾವುದು ಕಾಣಿಸ್ತಾ ಇಲ್ಲ. ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಬರೀ ನೈಂಟಿ, ಹಂಡ್ರೆಡು, ಒನ್ ಟೆನ್ನು ಇಷ್ಟರಲ್ಲೇ ಆಟ ಆಡ್ಕೊಂಡು ಹೋಗ್ತಾ ಇದ್ದೀನಿ. ದೊಡ್ಡ ಕಾಡನೂರು. ಆಹಾ, ಏನು ಹೇಳ್ಬೇಕಪ್ಪ ಅವನ್ನ. ಸರಿ, ಮತ್ತೆ ನೋಡಿ ಇದೇ ಸ್ಟ್ರೆಚ್ಚು ಹೇಳಿದೆ ನಾನು, ಕಂಪ್ಲೀಟ್ ಸ್ಟ್ರೈಟ್ ಸ್ಟ್ರೆಚ್ ಬರುತ್ತೆ. ಒಳ್ಳೆ ಮೂಡಲ್ಲಿದ್ದರೆ ನಾನು ಆರಾಮಾಗಿ ಒನ್ ತರ್ಟಿ ಒನ್ ತರ್ಟಿ ಫೈವ್ ಎಲ್ಲ ಹೋಗ್ತೀನಿ ಈ ರೋಡಲ್ಲಿ. ಬಟ್ ಇವತ್ತು ಆ ಮೂಡ್ ಇಲ್ಲ, ಆರಾಮಾಗಿ ಎಂಜಾಯ್ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಸೊ ಆದಷ್ಟು ಎಂಜಾಯ್ ಮಾಡಿಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಸೂಪರ್ ಸ್ಟ್ರೆಚ್ಚು, ಎದುರುಗಡೆ ಬೆಟ್ಟ ಕಾಣಿಸ್ತಾ ಇದೆ. ಸೊ ಅದು ಯಾವ ಬೆಟ್ಟ ಅಂತ ಗೊತ್ತಿಲ್ಲ, ಬಟ್ ಆದ್ರೂ ಮಜಾ ಇರುತ್ತೆ ಸ್ಟ್ರೆಚ್ಚು. ಹೊಳೆನರಸೀಪುರಕ್ಕೆ ಎಂಟ್ರಿ ಆದೋ ಈಗ. ಸೊ ಅದೊಂದು ಬೈಪಾಸ್ ರೋಡ್ ಅಂತ ಹೇಳ್ತಾರೆ, ಯಾವ ಥರ ಬೈಪಾಸ್ ಅಂತ ಗೊತ್ತಿಲ್ಲ ನನಗೂ. ಪಕ್ಕದನ್ನೇ ಊರಲ್ಲಿ ಹೋಗೋ ರಸ್ತೆ ಅದು. ಅದು ಬಿಟ್ಟರೆ ಈಗ ಸೀದಾ ಫ್ಲೈಓವರ್ ಹತ್ತಿಸ್ಬಿಟ್ಟು ಇಳಿಸ್ತಾರೆ. ಓಕೆ, ಇದು ರೋಡ್ ವೈಡ್ನಿಂಗ್ ಕೆಲಸ ನಡೀತಾ ಇದೆ. ಇಲ್ಲೊಂದು ರೆಗ್ಯುಲರು ನಾನು ಬ್ರೇಕಿಗೆ ನಿಲ್ಲಿಸ್ಕೊತಾ ಇದ್ದೆ. ಆ ರೈಡ್ ರೋಡು ವೈಡ್ನಿಂಗ್ ಕೆಲಸ ಶುರುವಾದಾಗಿಂದ ಅವರು ತೆಗಿತಾ ಇಲ್ಲ. ಓಕೆ, ಇಲ್ಲ ಪಕ್ಕದಲ್ಲೇ ಇನ್ನೊಂದಿದೆ. ಒಂದು ವಾಟರ್ ಬ್ರೇಕ್ ತಗೊಂಡು ಹೊರಡುವ. ವಾಟರ್ ಬ್ರೇಕ್ ಆಯಿತು, ಹೊಳೆನರಸೀಪುರದಲ್ಲಿ ನಿಲ್ಲಿಸ್ಕೊಂಡು ಈಗ ನೀರೆಲ್ಲ ಕುಡ್ಕೊಂಡು ಸೂಸು ಬ್ರೇಕ್ ತಗೊಂಡು ಹೊರಟು. ಹಾಂ, ಸ್ವಲ್ಪ ಸೆಕೆ ಅನ್ನಿಸ್ತಾ ಇದೆ, ಮೋಡ ಕವಿದ ವಾತಾವರಣನೇ ಇದೆ, ಲೈಟಾಗಿ ಬಿಸಿಲು ಇದೆ. ಆದ್ರೂ ನಾನು ಹಾಕಿರೋ ಜಾಕೆಟಿಂದ ಸೆಕೆ ಅನ್ನಿಸ್ತಾ ಇದೆ. ಬಟ್ ಇದು ರೈಡಿಂಗ್ ಜಾಕೆಟ್ ಅಲ್ಲ, ವಾಟರ್ ಪ್ರೂಫ್ ಜಾಕೆಟು. ಮಳೆ ಬಂದರೆ ಅಂತ ಹಾಕೊಂಡು ಬಂದಿರೋದು. ಮುಂದೆ ಕಾಣಿಸ್ತಾ ಇದೆ ಬೆಟ್ಟದ ರಂಗನಾಥ ಸ್ವಾಮಿ, ಸೂಪರ್ ಆಗಿದೆ. ಅದು ಮೇಲ್ಗಡೆ ಹೋಗೋಕ್ಕೆ ಒಳ್ಳೆ ದಾರಿ ಇದೆ. ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಹೈವೇಯಿಂದ ಮೇಲೆ ಹೋಗೋದಕ್ಕೆ. ಯಾವಾಗಲಾದ್ರು ಈ ರೋಡಿಗೆ ಬಂದರೆ ಹೋಗಿದ್ದು ಬನ್ನಿ, ಸಖತ್ತಾಗಿದೆ. ನಂದು ಹೋಗಿರೋದು ವಿಡಿಯೋನೂ ಇದೆ, ಸೊ ಡಿ ಪ್ಲೇ ಲಿಸ್ಟಲ್ಲಿ ಇರುತ್ತೆ, ಅದನ್ನು ನೀವು ನೋಡ್ಬೋದು. ಅದನ್ನು ನೋಡಿ ಬೇಕಾದರೆ ಹೇಗಿದೆ ಅಂತ ತಿಳ್ಕೊಂಡು ಆಮೇಲೆ ಬೇಕಾದ್ರೆ ಬರ್ಬೋದು. ಸೊ ಈ ಆರ್ಚಿಂದ ಒಳಗಡೆ ಹೋಗುತ್ತೆ ದಾರಿ, ಚೆನ್ನಾಗಿದೆ, ಒಂದ್ಸಲಿ ವಿಸಿಟ್ ಮಾಡಿ. ಈ ಬ್ರಿಡ್ಜ್ದು ಕೆಲಸ ಅದು ಯಾವಾಗ ಮುಗಿಯುತ್ತೆ ಅಪ್ಪ? ಒಂದ್ಸಲಿ ಫುಲ್ ಕಂಪ್ಲೀಟಾಗಿ ಓಪನ್ ಮಾಡಿ ಬಿಟ್ಟಿದ್ರು, ವಿತಿನ್ ತ್ರೀ ಮಂತ್ಸು ಹಾಳಾಯಿತು. ಅಂದರೆ ಅಷ್ಟು ಕಳಪೆ ಕಾಮಗಾರಿ ಆಗಿತ್ತು. ಸೊ ವಾಪಸ್ ಎಲ್ಲ ಡೆಮಾಲಿಷ್ ಮಾಡಿ ರೀಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಯಾರ್ದಪ್ಪಂದೇನೋ ಬೇಕು, ಪಬ್ಲಿಕ್ ದುಡ್ಡು ತಾನೇ, ನಾವು ನೀವು ಟ್ಯಾಕ್ಸ್ ಪೇ ಮಾಡ್ತೀವಿ, ಈ ಥರ ಮಾಡಿ ಕಳಪೆ ಕೆಲಸನ ಪುನಃ ವಾಪಸ್ಸು ಮಾಡ್ತಾ ಇದ್ದಾರೆ. ಅದು ಇನ್ನೊಂದ್ಸಲ ಏನಾರು ಕಳಪೆ ಕೆಲಸ ಮಾಡ್ಕೊಂಡು ಅದನ್ನು ಬೀಳಿಸಿ, ಹೆಚ್ಚು ಕಡಿಮೆ ಒಂದು ಐದಾರು ವರ್ಷದಿಂದ ಈ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ. ಮಧ್ಯೆ ಒಂದು ಮೂರು ತಿಂಗಳೇನೋ ಅಷ್ಟೇ, ಮೂರಿಂದ ನಾಲ್ಕು ತಿಂಗಳಿರ್ಬೋದು ಓಪನ್ ಮಾಡಿಬಿಟ್ಟಿದ್ರು. ಹ್ಞೂ ಇನ್ನೊಂದೆರಡು ವರ್ಷ ಎಳಿತಾರೆ ಅದನ್ನು. ಹಾಸನ್ಗೆ ಹೊಳೆನರಸೀಪುರ ಆದಮೇಲಿಂದ ಲಾಸ್ಟ್ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರು ಗಾಡಿ ಓಡ್ಸೋಕ್ಕೆ ಒಂಥರ ಸೂಪರಾಗಿರುತ್ತೆ. ಫುಲ್ ಪ್ಲೇನ್ ಹೈವೇ, ದನಗಳಷ್ಟಿರೋದಿಲ್ಲ, ಆರಾಮಾಗಿರುತ್ತೆ. ಯಾರು ಅಡ್ಡ ಬರ್ತಾರೆ, ಪಕ್ಕ ಪಕ್ಕದಲ್ಲೇ ಮನೆಗಳಿದೆ, ಫುಟ್ಪಾತ್ ಪಕ್ಕದಲ್ಲೇ ಮನೆಗಳಿದೆ, ಅಂಗಡಿಗಳಿದೆ ಸ್ವಲ್ಪ ಕಡೆ. ಬಟ್ ಆದ್ರೂ ಒಂದು ಕಾಮಾಗಿ ಹೋಗ್ತಾ ಇರ್ಬೋದು ಅಂತ ಏನು ಭಯ ಪಟ್ಕೊಂಡು ಅಯ್ಯೋ ಎಲ್ಲಿ ಬಂದ್ಬಿಡ್ತಾರಪ್ಪ ಅಂತ ಅನ್ಕೊಳ್ಳೋ ಸೀನ್ಗಳೆಲ್ಲ ತುಂಬಾ ಕಡಿಮೆ ಇರುತ್ತೆ. ಚೆನ್ನಾಗಿದೆ ಈ ದಾರಿಲಿ ಹೋಗೋದಕ್ಕೆ. ನಗರಕ್ಕೆ ಸುಸ್ವಾಗತ. ಇದೊಂದು ಫುಲ್ ಇಲ್ಲಿಂದ ಹಾಸನ್ ಸಿಟಿ ಸೆಂಟ್ರ್ವರೆಗೂ ಒಂಥರ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ, ಬಟ್ ಅಗ್ಲನೇ ಇಲ್ಲ. ಪಕ್ಕ ಪಕ್ಕದಲ್ಲೇ ಮನೆಗಳು, ಎರಡು ವೆಹಿಕಲ್ ಅಟ್ ಎ ಟೈಮ್ ಹೋಗೋಕ್ಕೆ ಆಗಲ್ಲ, ಒಂದರಿಂದ ಒಂದು ಹೋಗ್ತಾ ಇರಬೇಕು. ಹ್ಞೂ ಯಾವ ಐಡಿಯಾದಲ್ಲಿ ಮಾಡಿದ್ದಾರೆ ಇದು ಅಂತ ಅರ್ಥ ಆಗ್ತಿಲ್ಲ. ನೋಡಿ, ಇಷ್ಟು ರೋಡು, ಕೆಳಗಡೆ ಫುಟ್ಪಾತು, ಆ ಪಕ್ಕದಲ್ಲೇ ಮನೆಗಳು, ಹೈವೇ ಕನೆಕ್ಟಾಗಿ ಊರೊಳಗಡೆ ಹೋಗೋ ಜಾಗ ಇದು.
ಏನೋ ಒಂದು ಮಾಡಬೇಕು, ಮಾಡ್ತಾರೆ ಅಷ್ಟೇ. ಒಂದು ಸೈಂಟಿಫಿಕ್ಕಾಗಿ ಒಂದು ಲಾಜಿಕಲಿ ಯೋಚನೆ ಮಾಡಿ ಏನು ಮಾಡಿದ್ರೆ ಏನಾಗುತ್ತೆ ಅಂತ ಇಲ್ಲವೇ ಇಲ್ಲ. ಆಮೇಲೆ ಒಂದು ಸ್ವಲ್ಪ ವರ್ಷ ಆದಮೇಲೆ ಇದು ಸರಿ ಇಲ್ಲ, ಇದನ್ನು ಹೊಡೆದಾಕ್ಬಿಟ್ಟು ಬೇರೆ ಥರ ಮಾಡಬೇಕು ಅಂತ ಇನ್ನೊಂದು ಸಲ ಹೊಡೆದಾಕ್ಬಿಟ್ಟು ಆರಾಮಾಗಿ ಇನ್ನೊಂದು ಪ್ರಾಜೆಕ್ಟ್ ಅಂತ ದುಡ್ಡು ತಗೊಳ್ಳೋದು. ಚೆನ್ನಾಗಿದೆ ಅಲ್ವಾ ಐಡಿಯಾ? ಓಕೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ನಾನು ನನ್ನ ಡೆಸ್ಟಿನೇಷನ್ಗೆ ಬಂದು ರೀಚ್ ಆದೆ, ಇನ್ನೊಂದು ಟೂ ಮಿನಿಟ್ಸ್ ಅಷ್ಟೇ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಮ್ಮ ಮುಂಚಿನ ವಿಡಿಯೋಗಳು ಪ್ಲೇಲಿಸ್ಟಲ್ಲಿರುತ್ತೆ, ಹೋಗಿ ಎಂಜಾಯ್ ಮಾಡ್ಕೊಂಬನ್ನಿ. ಮೈಸೂರಿಂದ ಪುರಿ ಜಗನ್ನಾಥ್ಗೆ ಹೋಗಿ ಬಂದಿರೋದು ಲಾಸ್ಟ್ ಸೀಸನ್ದು ವಿಡಿಯೋಗಳು ಇದ್ದು. ಓಕೆ, ಅದಾದಮೇಲೆ ಲಡಾಖ್ ಹೋಗಿರೋ ವಿಡಿಯೋಗಳಿದೆ, ಇನ್ನೂ ಕೆಲವು ಕಡೆ ಸುತ್ತಾಡ್ಕೊಂಡು ಬಂದಿರೋ ವಿಡಿಯೋಗಳಿದೆ. ಸೊ ಅದನ್ನೆಲ್ಲ ನೋಡಿ ಎನ್ಕರೇಜ್ ಮಾಡಿ ನಮಗೆಲ್ಲ ಸಪೋರ್ಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.